ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to N T A fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟ್ ನೆಕ್ ಶೇಪ್ ಅನ್ನೋದು ರೌಂಡಾಗಿ ಬರಬೇಕಾದ್ರೆ ನಾವು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ನಾನು ನೋಡಿದ್ದೀನಿ ಫ್ರೆಂಡ್ಸ್, ಈ ರೌಂಡ್ ನೆಕ್ ಶೇಪ್ ಅನ್ನೋದು ಕರೆಕ್ಟಾಗಿ ಬಂದಿರೋದಿಲ್ಲ, ಸ್ಕ್ವೇರ್ ಟೈಪ್ ಬಂದಿರುತ್ತೆ, ಇಲ್ಲಾಂದರೆ ವಿ ನೆಕ್ ಶೇಪ್ ಥರ ಬಂದಿರುತ್ತೆ. ಅವರು ರೌಂಡ್ ನೆಕ್ ಶೇಪೇ ಇಟ್ಟಿರ್ತಾರೆ, ಆದರೆ ಶೇಪ್ ಅನ್ನೋದು ಚೇಂಜ್ ಆಗಿರುತ್ತೆ. ಈ ರೀತಿ ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವಿಲ್ಲಿ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಕ್ಲೋಸ್ ಪಾರ್ಟ್ ನಮ್ಮ ಕಡೆ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈ ಕಡೆ ಎಡ್ಜಸ್ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಈ ಎಲ್ ಸ್ಕೇಲ್ ಸಹಾಯದಿಂದ ನಾವು ಒಂದು ಲೈನನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಮೊದಲಿಗೆ ನಾವು ಬ್ಲೌಸ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ತೀವಲ್ಲ, ಬ್ಲೌಸ್ ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು. ಅಳತೆ ಬ್ಲೌಸ್ ತಗೊಂಡು ಬ್ಯಾಕ್ ಪಾರ್ಟಲ್ಲಿ ಈ ಥರ ಇಟ್ಕೊಂಡು ನಾವು ಬ್ಲೌಸ್ ಲೆಂತ್ ತೊಗೊಳ್ಬೇಕು. ಅದಕ್ಕೂ ಮುಂಚೆ ಇಲ್ಲಿ ನಾವು ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಸೊಂಟದ ಪಟ್ಟಿಯನ್ನು ಕೊಡೋದಕ್ಕೆ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ತಗೊ ಈ ಮಾರ್ಕಿಂಗಿಂದ ಬ್ಲೌಸ್ ಲೆಂತನ್ನು ನಾವು ಈ ಥರ ಇಟ್ಕೊಂಡು ಈ ಶೋಲ್ಡರ್ ಸ್ಟಿಚ್ಚು ಎಲ್ಲಿಗಿರುತ್ತೆ ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಹಾಫ್ ಇಂಚ್ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು ಶೋಲ್ಡರ್ ಮಾರ್ಜಿನ್ಗೋಸ್ಕರ. ಈಗ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಈಗ ಸೊಂಟದ ಅಳತೆ ಮಾರ್ಕ್ ಮಾಡ್ಕೊಳ್ಬೇಕು. ಅಳತೆ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಸೊಂಟದ ಅಳತೆ ಎಷ್ಟಕ್ಕಿದೆ ಅಷ್ಟಕ್ಕೊಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚ್ ಇಟ್ಕೊಳ್ಬೇಕು. ಮಾರ್ಜಿನ್ಗೋಸ್ಕರ ಎರಡು ಇಂಚು ಎಕ್ಸ್ಟ್ರಾನ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಸೊಂಟದ ಅಳತೆ ಮಾರ್ಕ್ ಮಾಡ್ಕೊಂಡಾಯ್ತಲ್ಲ, ಈಗ ಚೆಸ್ಟ್ ಲೂಸು ಶೋಲ್ಡರ್ ಬಿಡ್ತನ ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ನಾನು ಫುಲ್ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ಮೇಯ್ನಾಗಿ ನೆಕ್ ಪಾರ್ಟನ್ನು ನಾವು ರೌಂಡ್ ಶೇಪ್ ಬರೋ ಥರ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅನ್ನೋದು ನಾನು ಇಲ್ಲಿ ತೋರಿಸ್ತಾ ಇರೋದ್ರಿಂದ ಇದನ್ನು ಫುಲ್ ಡೀಟೇಲಾಗಿ ಏನು ನಾನು ತೋರಿಸ್ತಾ ಇಲ್ಲ. ನೆಕ್ ಬಿಡ್ತಿಗೆ ನಾನಿಲ್ಲಿ ಎರಡು ಕಾಲು ಇಂಚ್ ಇಡ್ತಾ ಇದ್ದೀನಿ. ಶೋಲ್ಡರ್ ಬಿಡ್ತಾನ ನಾನಿಲ್ಲಿ ಮೂರುವರೆ ಇಂಚ್ ಇಡ್ತಾ ಇದ್ದೀನಿ. ಈಗ ಟೋಟಲ್ ಆಗಿ ಶೋಲ್ಡರ್ ಬಿಡ್ತು ಐದು ಮುಕ್ಕಾಲು ಇಂಚು. ಇದೇ ಐದು ಮುಕ್ಕಾಲು ಇಂಚು ಇಲ್ಲೂ ಸಹ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನನ್ನು ಹಾಕ್ಕೊಳ್ತೀನಿ. ಆರ್ಮೋಲ್ ಲೆಂತು ಐದು ಮುಕ್ಕಾಲು ಇಂಚು ತಗೊಳ್ತಾ ಇದ್ದೀನಿ. ಐದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಎಲ್ ಶೇಪ್ ಬರೋ ಥರ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಈ ಲೈನ್ ಹತ್ರ ಚೆಸ್ಟ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ಚೆಸ್ಟ್ ಲೂಸು ಇವರಿಗೆ ಹತ್ತು ಇಂಚು, ಹತ್ತು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಮಾರ್ಜಿನ್ಗೋಸ್ಕರ ಎರಡು ಇಂಚು ತಗೊಂಡು ಸೊಂಟದ ಅಳತೆನ ಚೆಸ್ಟ್ ಲೂಸನ್ನು ಜಾಯಿಂಟ್ ಮಾಡಿಕೊಂಡು ಈ ಥರ ಲೈನ್ ಹಾಕ್ಕೊಳ್ಳಿ.
ಆರ್ಮೋಲ್ ರೌಂಡ್ ಶೇಪ್ಗೆ ಇಲ್ಲಿಂದ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಕರು ಸ್ಕೇಲನ್ನು ಇಟ್ಕೊಂಡು ಈ ಥರ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ನೆಕ್ ಲೆಂತು ನೆಕ್ ವಿಡ್ತನ್ನು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಈ ನೆಕ್ ವಿಡ್ತು ನೆಕ್ ಲೆಂತ್ ಅನ್ನೋದು ನಾವು ಕರೆಕ್ಟಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ರೌಂಡ್ ಶೇಪ್ ಕರೆಕ್ಟಾಗಿ ಬರಬೇಕಾದ್ರೆ ಮೊದಲಿಗೆ ನಾನಿಲ್ಲಿ ಎರಡು ಕಾಲು ಇಂಚ್ ಇಟ್ಟಿದ್ದೀನಲ್ಲ ನೆಕ್ ವಿಡ್ತು, ನೆಕ್ ಲೆಂತು ನಾನಿಲ್ಲಿ ಇವ್ರಿಗೆ ಒಂಬತ್ತು ಇಂಚ್ ಇಡ್ತಾ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನನ್ನು ಹಾಕು ನೆಕ್ ಲೆಂತ್ ಮಾರ್ಕ್ ಮಾಡ್ಕೊಂಡಾಯ್ತಲ್ಲ. ನೆಕ್ ಲೆಂತ್ ನಾನಿಲ್ಲಿ ಒಂಬತ್ತು ಇಂಚ್ ತಗೊಂಡಿದ್ದೀನಲ್ಲ, ಕೆಲವರಿಗೆಲ್ಲಾನು ಏಳು ಇಂಚು, ಆರು ಇಂಚು, ಎಂಟು ಇಂಚು ಈ ಥರ ನೆಕ್ ಲೆಂತ್ ಇರುತ್ತೆ. ಇನ್ನು ಕೆಲವರಿಗೆ ಹನ್ನೊಂದು ಇಂಚು, ಹತ್ತು ಇಂಚು, ಹನ್ನೆರಡು ಇಂಚುವರೆಗೂ ಸಹ ನೆಕ್ ಲೆಂತ್ ಅನ್ನೋದಿರುತ್ತೆ ಫ್ರೆಂಡ್ಸ್. ನೆಕ್ ಲೆಂತ್ ಜಾಸ್ತಿ ಇದ್ದಾಗ ಆಟೋಮೆಟಿಕಲಿ ನಮಗೆ ರೌಂಡ್ ನೆಕ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಆದರೆ ನೆಕ್ ಲೆಂತ್ ಕಡಿಮೆ ಇದ್ದಾಗ ಮಾತ್ರ ಕೆಲವರಿಗೆ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇರುತ್ತೆ ಫ್ರೆಂಡ್ಸ್. ಈ ರೌಂಡ್ ಶೇಪ್ ಕರೆಕ್ಟಾಗಿ ಬರಲಿಲ್ಲ ಅಂದಾಗ ಇಲ್ಲಿ ಕಡಿಮೆ ಆಗಿ ಈ ಪ್ಲೇಸಲ್ಲಿ ಅವ್ರಿಗೆ ಅರಳ್ಕೊಳ್ಳೋ ಥರ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಒಂದು ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಫ್ರೆಂಡ್ಸ್, ನೆಕ್ ಲೆಂತ್ ಜಾಸ್ತಿ ಆದಷ್ಟು ನೆಕ್ ವಿಡ್ತ್ ಅನ್ನೋದು ನಮಗೆ ಕಡಿಮೆ ಆಗ್ತಾ ಬರುತ್ತೆ, ಅಂದರೆ ಈ ಕಡೆಗೆ ಬರ್ತಾ ಇರುತ್ತೆ. ನೆಕ್ ಲೆಂತ್ ಕಡಿಮೆ ಆದಷ್ಟು ಈ ನೆಕ್ ವಿಡ್ತ್ ಅನ್ನೋದು ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವ ನೆಕ್ಕಿಗೆ ಎಷ್ಟು ನಾವು ನೆಕ್ ವಿಡ್ತನ್ನು ಇಟ್ಕೊಳ್ಬೇಕು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋನ ಮಾಡಿದ್ದೀನಿ. ನನ್ನ ಚಾನಲ್ಗೆ ಒಂದ್ಸಲ ವಿಸಿಟ್ ಮಾಡಿ ಆ ವಿಡಿಯೋನ ನೀವು ಒಂದ್ಸಲ ಚೆಕ್ ಮಾಡಿ. ಈ ನೆಕ್ ಲೆಂತ್ಗೆ ಅಂದರೆ ಒಂಬತ್ತು ಇಂಚು ನೆಕ್ ಲೆಂತ್ಗೆ ನಾವಿಲ್ಲಿ ಎರಡೂವರೆ ಇಂಚ್ವರೆಗೂ ಇಟ್ಕೊಳ್ಬೋದು. ಈ ಎರಡೂವರೆ ಇಂಚ್ಗೆ ಮ್ಯಾಕ್ಸಿಮಮ್ ಆಗಿ ನಾವು ಒಂದು ಹಾಫ್ ಇಂಚ್ ಆದರೂ ಆ್ಯಡ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಎರಡೂವರೆ ಇಂಚ್ ಇದೆ ಅಂದರೆ ಇಲ್ಲಿ ನಾವು ಮೂರು ಇಂಚ್ ಇಟ್ಕೊಳ್ಬೇಕು. ಇಲ್ಲಿ ಎರಡೂವರೆ ಇಂಚ್ ಇಟ್ಟಿದ್ದೀವಿ ಅಂತ ಇಲ್ಲೂ ಎರಡೂವರೆ ಇಂಚ್ ಇಟ್ಕೊಂಡು ನಾವು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ನಮಗೆ ಕರೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ಈ ಎರಡೂವರೆ ಇಂಚ್ಗೆ ನಾನಿಲ್ಲಿ ಒಂದು ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಥರ ಲೈನ್ ಹಾಕ್ಕೊಂಡು ಇದರಲ್ಲಿ ನಾವು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ಕರೆಕ್ಟಾಗಿ ನಮಗೆ ರೌಂಡ್ ಶೇಪ್ ಅನ್ನೋದು ಬ ಈ ಥರ ಕರು ಸ್ಕೇಲ್ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಇಲ್ಲಿಂದ ಒಂದು ಹಾಫ್ ಇಂಚ್ಗೆ ಈ ಥರ ಮಾರ್ಕ್ ಮಾಡಿಕೊಂಡು ಬೈ ಹ್ಯಾಂಡಿಂದಾನು ಸಹ ನೀವು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೋದು. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಬಂದಾಗ ನೀವು ಒಂದು ಹಾಫ್ ಇಂಚಷ್ಟು ಗ್ಯಾಪ್ ಬಿಟ್ಟು ಇಲ್ಲಿಂದ ನೀವು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ರೌಂಡ್ ಶೇಪ್ ಕರೆಕ್ಟಾಗಿ ಬರಬೇಕಾದ್ರೆ ಇಲ್ಲಿಂದ ನೀವು ಈ ಥರ ಏನಾದರೂ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ದೀರಿ ಅಂದರೆ ಇದು ರೌಂಡ್ ಶೇಪ್ ನಿಮಗೆ ಕರೆಕ್ಟಾಗಿ ಬರೋದಿಲ್ಲ. ಇಲ್ಲಿ ನೀವು ಒಂದು ಹಾಫ್ ಇಂಚಷ್ಟು ಗ್ಯಾಪ್ ಬಿಟ್ಟು ಇಲ್ಲಿಂದನೇ ರೌಂಡ್ ಶೇಪ್ ಅನ್ನೋದು ತಗೊಳ್ಬೇಕು. ಆವಾಗಲೇ ನಿಮಗೆ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಬರುತ್ತೆ. ಈ ಥರ ನೀವು ತಗೊಂಡಿದ್ದೀರಿ ಅಂದರೆ ನಿಮಗೆ ರೌಂಡ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರೋದಿಲ್ಲ, ಇದು ವಿ ಶೇಪ್ ಆಗೋಗುತ್ತೆ. ಈ ಥರ ನಿಮಗೆ ಬೈ ಹ್ಯಾಂಡಿಂದ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಬರಲಿಲ್ಲ ಅನ್ನೋರು ಈ ಥರ ಕರ್ವ್ ಸ್ಕೇಲ್ ಇಟ್ಕೊಳ್ಳಿ. ಕರ್ವ್ ಸ್ಕೇಲಿಂದ ನಿಮಗೆ ತುಂಬಾ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಕರ್ವ್ ಸ್ಕೇಲ್ ಇಟ್ಕೊಂಡು ಸಹ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೇನಾದರೂ ನೆಕ್ ಲೆಂತ್ ಕಡಿಮೆ ಇದೆ ಅಂದ್ಕೊಳ್ಳಿ, ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಒಂದು ಆರು ಇಂಚು ನೆಕ್ ಲೆಂತ್ ಇದೆ ಅಂದ್ಕೊಳ್ಳಿ.
ಆರು ಇಂಚು ನೆಕ್ ಲೆಂತ್ ಇದ್ದಾಗ ನೀವು ಶೋಲ್ಡರ್ ಬಿಡ್ತನ್ನು ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ. ಮೂರು ಇಂಚ್ವರೆಗೂ ನೀವು ಶೋಲ್ಡರ್ ಬಿಡ್ತಿಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಆವಾಗಲೇ ನಿಮಗೆ ಈ ರೌಂಡ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ನಿಮಗೆ ವಿ ನೆಕ್ ಶೇಪ್ ಬರುತ್ತೆ, ಇಲ್ಲಾಂದರೆ ಸ್ಕ್ವಯರ್ ಥರ ಬಂದುಬಿಡುತ್ತೆ. ಈ ನೆಕ್ ಲೆಂತ್ ಕಡಿಮೆ ಆದಷ್ಟು ನಾವು ನೆಕ್ ವಿಡ್ತನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕು. ನೀವು ಗಮನಿಸಿ ಬೇಕಿದ್ರೆ
ಬೋಟ್ ನೆಕ್ಕಿಗೆಲ್ಲ ನಾವು ಮೂರು ಇಂಚು ಇಲ್ಲ ಮೂರುವರೆ ಇಂಚು, ನಾಲ್ಕು ಇಂಚು ಅಷ್ಟೇ ತೊಗೊಳ್ತೀವಿ ನೆಕ್ ಲೆಂತು. ಈ ಥರ ನೆಕ್ ಲೆಂತು ನಾವು ಕಡಿಮೆ ಇಟ್ಕೊಂಡಾಗ ಫುಲ್ ಶೋಲ್ಡರ್ ಮೆಜರ್ಮೆಂಟು ಕಂಪಲ್ಸರಿ ತಗೊಳ್ಬೇಕು.
ಫುಲ್ ಶೋಲ್ಡರ್ ಮೆಜರ್ಮೆಂಟ್ಸ್ ಯಾಕೆ ತಗೊಳ್ಬೇಕು? ಇಷ್ಟೇ ನಾವು ನೆಕ್ ವಿಡ್ತು ಶೋಲ್ಡರ್ ವಿಡ್ತ್ ತಗೊಳ್ಬೋದಲ್ಲ ಅಂತ ನೀವು ಕೇಳ್ಬೋದು. ಈ ರೀತಿ ತಗೊಂಡಿದ್ದೀವಿ ಅಂದರೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ನಮಗೆ ಬರೋದಿಲ್ಲ ಫ್ರೆಂಡ್ಸ್. ಫಾರ್ಮುಲಾ ಪ್ರಕಾರ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಾಗಲೇ ನಮಗೆ ಬ್ಲೌಸ್ ಅನ್ನೋದು ಸೆಟ್ ಆಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಇದನ್ನು ನಾನು ನಿಮಗೆ ಕಟ್ ಮಾಡಿ ಸಹ ತೋರಿಸ್ತೀನಿ ಈಗ. ನೋಡಿ, ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀನಲ್ಲ, ರೌಂಡ್ ಶೇಪ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ನಮಗೆ ರೌಂಡ್ ಶೇಪ್ ಬಂದಿದೆ ಫ್ರೆಂಡ್ಸ್. ಕೆಲವರು ಕಟ್ ಮಾಡ್ಕೊಂಡಾಗ ಈ ಥರ ರೌಂಡ್ ನೆಕ್ ಶೇಪ್ ಅನ್ನೋದು ಬಂದಿರೋದಿಲ್ಲ ಫ್ರೆಂಡ್ಸ್. ವಿ ನೆಕ್ ಶೇಪ್ ಬಂದಿರುತ್ತೆ, ಇಲ್ಲ ಅಂದರೆ ಬಾಕ್ಸ್ ಥರ ಬಂದ್ಬಿಟ್ಟಿರುತ್ತೆ.
ನೋಡಿ, ಈ ಥರ ಯು ಶೇಪ್ ಬರಬೇಕು ನಮಗೆ ಕಟ್ ಮಾಡಿಕೊಂಡಾಗ.
ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ ನಮಗೆ ರೌಂಡ್ ಶೇಪ್ ಬರಬೇಕಾದ್ರೆ ಯಾವ ಮೆಥಡ್ಸನ್ನು ಫಾಲೋ ಮಾಡಿ ನಾವು ಕಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.